ಗಮನಿಸಬೇಕಾದಂಥ ಸಂಗತಿ ನೋಡಿ, ಈಗ Gruha Lakshmi ಯೋಜನೆ ಹಣ. ಈ ಗೃಹಲಕ್ಷ್ಮಿ ಅಂದ ತಕ್ಷಣ ನನಗೆ ಈ ಮೊನ್ಮೊನ್ನೆ ಈ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ದಾರೆ ನಮ್ಮ ಹೆಣ್ಮಕ್ಳು. ಈ ಶ್ರೀ ಸೂಕ್ತ ಪಠಣ ಮಾಡುವಂಥದ್ದು ಬಹಳ ಸಹಜ. ಅಲ್ಲಿ ಒಂದು ಮಾತು ಬರುತ್ತೆ, ಏನು ಅಂತಂದರೆ ಲಕ್ಷ್ಮೀ ಬರಬೇಕು ಅಂತಂದರೆ ಅಲಕ್ಷ್ಮಿ ಓಡಬೇಕು ಅಂತ. ಅಲಕ್ಷ್ಮಿ ಅಂದರೆ ದರಿದ್ರ, ಲಕ್ಷ್ಮಿ ಅಂದರೆ ಹಣ. ಈ ಗೃಹಲಕ್ಷ್ಮಿ ಇದೆಯಲ್ಲ, ಗೃಹಲಕ್ಷ್ಮಿ ಗೃಹ ಅಲಕ್ಷ್ಮಿ ಆಗೋಗ್ಬಿಟ್ಟಿದೆ. ನೆಟ್ಟಿಗೆ ಬರಲ್ಲ, ಮೂರು ಮೂರು ತಿಂಗಳು ಹಣ ಹಾಕಲ್ಲ. ಇವ್ರು ನೋಡಿದ್ರೆ ಯಾವ ರೀತಿ ಬಿಂಬಿಸ್ತಾರೆ ಅಂದರೆ ಅದರಿಂದ ಬಿಸ್ನೆಸ್ ಮಾಡಿದ್ರಂತೆ, ಅದರಿಂದ ಉದ್ಧಾರ ಆಗಿಬಿಟ್ರಂತೆ, ಅದರಿಂದ ಏನೋ ಮೂರು ಮಹಡಿ ಮನೆ ಕಟ್ಟಿಬಿಟ್ರಂತೆ. ಬರೀ ಬುರುಡೆ ಬಿಡುತ್ತೆ ವ್ಯವಸ್ಥೆ ಈ ವಿಚಾರ ಸಂಬಂಧಪಟ್ಟಂಗೆ. ಎಲ್ಲೋ ಒಂದು ಕಡೆಗೆ ಏನು ಅಂದರೆ ನಾವು ಬದುಕಿರೋದೇ ಅದರಿಂದ, ಮಾತ್ರೆ ತಗೊಂಡಿರೋದೇ ಅದರಿಂದ, ಈ ರೀತಿ ಹೇಳಿ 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 ನೆಟ್ಟಿಗೆಂದೂ ಬಂದಿರುವಂಥ ಉದಾಹರಣೆ ಇಲ್ಲ ನೋಡಿ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹಿಡಿ ಶಾಪ ಹಾಕ್ತಾರೆ. ಕೊಡೋದು ಯಾಕೆ, ಡಿಲೇ ಮಾಡೋದು ಯಾಕೆ? ಬೇರೆ ಬೇರೆ ಜಿಲ್ಲೆಗಳ ಜನರು ಮಾತಾಡಿದ್ದಾರೆ, ಹೆಣ್ಮಕ್ಳು ಮಂಗಳಾರತಿ ಎತ್ತಿದ್ದಾರೆ ನೋಡಿ.
ಗೃಹಲಕ್ಷ್ಮಿ ಹಣ ಬರ್ತದೆ ಅಂತೇಳಿ ಭಾಳ ದಿವಸದಿಂದ ಕಾಯ್ತಾರೋ, ಆದ್ರೆ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಹಣನ ಸಿದ್ದರಾಮಯ್ಯನವ್ರು ಹಾಕಿಲ್ಲ. ಆದ್ರೆ ಕೊಟ್ಟ ಮಾತಿಗೆ ತಪ್ಪಿ ನಡ್ಕೋಬಾರ್ದಾಗಿತ್ತು. ಯಾಕೆ ಅವ್ರು ತಪ್ಪು ನಡ್ಕೊಳತ್ತಾರ ಅದು ಗೊತ್ತಿಲ್ಲ. ಮತ್ತು ಇಲೆಕ್ಷನ್ದಾಗ ಆರಿಸಿ ಬರ್ಬೇಕಂದ್ರೆ ಏನೇನೋ ನೂರಾರು ಆಶ್ವಾಸನೆಗಳನ್ನ ಕೊಡ್ತಾರೆ. ಆದ್ರೆ ಆರಿಸಿ ಬಂದ ಮೇಲೆ ಕುರ್ಚಿ ಮೇಲೆ ಕುಂತ ಮೇಲೆ ಆಶ್ವಾಸನೆಗಳೆಲ್ಲ ಮಾಯಾಗೆ ಹೋಗ್ಬಿಡ್ತಾವೆ. ಅದಕ್ಕಾಗಿ ಈ ರೀತಿಯಾಗಿ ಮಾಡಕ್ಕೆ ಹೋಗ್ಬೇಡ್ರಿ. ಮೊದಲೇ ಯಾರಿಗೂ ಆಶ್ವಾಸನೆ ಕೊಡಬೇಡ್ರಿ. ದಯವಿಟ್ಟು ಆಸೆ ತೋರಿಸಿ ಕೊಟ್ಟಂಗೆ ಮಾಡೋದು, ಕಸ್ಕೊಂಡಂಗೆ ಮಾಡೋದು, ಈ ರೀತಿ ಮಾಡೋದಾದ್ರೆ ನೀವು ರಾಜಕಾರಣಿಗಳ ರಾಜೀನಾಮೆ ಕೊಟ್ಟು ಮನ್ಯಾಗ ಕುಂಡ್ರಿ, ನಮ್ಗೆ ರಾಷ್ಟ್ರಪತಿ ಆಡಳಿತ ಜಾರಿ ಮಾಡ್ರಿ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎರಡು ಮೂರು ತಿಂಗಳು ಆಯ್ತು.
ಗೌರಿ ಹಬ್ಬ ಬತ್ತೈತೆ, ಬಂದಿಲ್ಲ ದುಡ್ಡು, ಕೊಡ್ತೀನಿ ಅಂದಮೇಲೆ ಕೊಡಬೇಕು. ಯಾರು ಏನು ಕೇಳೋಕೆ ಹೋಗಿರಲಿಲ್ಲ, ಹಾಕ್ತೀನಿ ಅಂದಮೇಲೆ ಹಾಕಬೇಕು, ಇಲ್ಲಾಂದರೆ ಬೇಡ ಅಂದರೆ ನಿಲ್ಲಿಸ್ಬೇಕು ಅಲ್ವಾ? ನಾವೇನು ಕೇಳೋಕೆ ಹೋಯ್ದ್ವಿ ಅವ್ರ ಹತ್ರ? ಹಾಕ್ತೀನಿ ಅಂತ ಹೇಳಿದ ಮೇಲೆ ಹಾಕಬೇಕು, ಮಾತೇ ಕದಿಬಾರ್ದು. ಕೊಡೋ ದುಡ್ಡು ಕರೆಕ್ಟಾಗಿ ಕೊಡ್ಬೇಕು ನಮಗೆ. ಅವ್ರಿಗೇನು ಕೇಳೋಕೆ ಹೋಯ್ದ್ವಿ ಮನೆ ಮನೆ ತಕ್ಕೆ, ನಾವು ದುಡಿತಾ ಎಲ್ಲ ಕೊಡ್ರಿ ದುಡ್ಡ ಅಂತ. ಅವ್ರದ್ದೇನು ಮನೆ ದುಡ್ಡೇನು ಕೊಡಲ್ಲ, ನಾವು ದುಡ್ದದ್ನೇ ಟ್ಯಾ ಇದ್ರಲ್ಲಿ ನಮಗೆ ಕೊಡ್ತಾರೆ ಅಷ್ಟೆ.
ಇಲ್ಲ, ಈಗ ಒಂದು ಮೂರು ತಿಂಗಳಿಂದಲೂ ಬಂದಿಲ್ಲ ಕಣಣ್ಣ. ಹಾಕ್ತೀವಿ ಅಂತ ಅವತ್ತು ನಂಬಿಸ್ಬಿಟ್ಟು ಇವತ್ತೆಲ್ಲ ಅರ್ಧಕ್ಕೆ ಕೈ ಬಿಟ್ಟವ್ರೆ. ನಾವು ರೈತರುಗಳು ಹೆಂಗೋ ಒಂಚೂರು ಅದ್ರಲ್ಲಾರ ಆದಾಯ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಾಯಿದ್ದು. ಈಗ ಅದಕ್ಕೂ ಮಕ್ಳಿಗೆಲ್ಲ ಓದೋಕ್ಕೆ ಬರೆಯೋಕ್ಕೆಲ್ಲ ಹಿಂಸೆ ಐತೈತೆ, ಮನೆ ಸಂಸಾರಕ್ಕೂ ಹಿಂಸೆ ಐತೈತೆ. ಸಿದ್ದರಾಮಯ್ಯಗೆ ಏನು ಹೇಳ್ತಾರೆ, ನಂಬರ್ ಇದ್ರೆ ನಾವೇ ಫೋನ್ ಮಾಡಿ ಕೇಳ್ತಾ ಇದ್ದೆ, ನಂಬರ್ ಇಲ್ಲ.
ಒಂದು ಮೂರು ತಿಂಗಳಿಂದ ಬಂದಿಲ್ಲ.
ಚೆಕ್ ಮಾಡಿದ್ರ ನೀವು?
ಹ್ಞೂ, ಚೆಕ್ ಮಾಡಿದ್ವಿ, ಬಂದಿಲ್ಲ. ಕೊಟ್ಟಿದ್ರೆ ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆಲ್ಲ ಸರಿ ಹೋಗೋದು. ಅದನ್ನೇ ನಂಬ್ಕೊಂಡು ಕೆಲವರು ಅದನ್ನೇ ಜೀವನ ಮಾಡ್ತಿರ್ತಾರೆ ಬರುತ್ತೆ ಅಂತ. ಕೆಲ್ಸಕ್ಕೆ ಹೋಗೋರೆಲ್ಲ ಹೋಗಲ್ಲ ಕೆಲವರು.
ಜನರನ್ನ ಅಷ್ಟು ಸುಲಭವಾಗಿ ಯಾಮಾರ್ಸೋಕ್ಕಾಗಲ್ಲ, ಜನ ಭಾಳ ಬುದ್ಧಿವಂತರಾಗ್ತಾ ಇದ್ದಾರೆ ನೋಡಿ. ಅಮ್ಮ ಮಾತಾಡಿದ ಮಾತಿದೆಯಲ್ಲ, ನಾವೇನು ಕೇಳಿದ್ವಾ ಅಂತ ಒಂದು. ಇನ್ನೊಬ್ಬರು ತಾಯಿ ಹೇಳಿದ್ರೆ ಏನು ಅಂದರೆ, ಸಿದ್ದರಾಮಯ್ಯವ್ರ ನಂಬರ್ ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ನಾವೇ ಫೋನ್ ಮಾಡಿ ಕೇಳ್ತಾ ಇದ್ವಿ ಅಂತ. ಮೊದಲು ಮಾತಾಡ್ತಲ್ಲ ಅಜ್ಜಿ, ಭಾಳ ಅದ್ಭುತವಾಗಿ ಮಾತಾಡ್ತಾವೆ. ನಿಮ್ಗೆ ಕೇಳಿದವ್ರು ಯಾರು? ಕೊಡ್ತೀವಿ ಅಂತ ಹೇಳಿದವ್ರು ನೀವು, ಕೊಡ್ದಿದ್ದಂಥವ್ರು ನೀವೇ, ಯಾಕಿದ್ದೀರಿ ಸುಮ್ಮನೆ ಹೋಗ್ಬಿಡಿ ಅತ್ಲಾಗೆ ಅನ್ನುವಂಥ ಮಾತನ್ನು ಅಜ್ಜಿ ಹೇಳಿದ್ದು. ಜನ ಜಾಗೃತರಾಗ್ತಾ ಇದ್ದಾರೆ. ಸುಮ್ಮನೆ ಕಾಡಿಸ್ದೇನೆ ದುಡ್ಡು ಬಿಡುಗಡೆ ಮಾಡುವಂಥದ್ದು ಒಳ್ಳೆಯದು.